ಈ ಪುಟ್ಟ ಶಕ್ತಿಶಾಲಿ ಮಂತ್ರವನ್ನು ಕೇವಲ 11 ಬಾರಿ ಪಠಣೆ ಮಾಡುವುದರಿಂದ ನೀವು ಪ್ರೀತಿಸಿದವರು ಅಥವಾ ನಿಮ್ಮ ಪ್ರೀತಿಯಲ್ಲಿ ಅವರು ಬರುವಂತೆ ಮಾಡಲು ಈ ಶಕ್ತಿಶಾಲಿ ಮಂತ್ರವನ್ನು ಕೇವಲ 11 ಬಾರಿ ಪಠಣೆ ಮಾಡುವುದರಿಂದ ಎಲ್ಲ ಸಮಸ್ಯೆಗೂ ಪರಿಹಾರ ಆಗುವುದರ ಜೊತೆಗೆ ನೀವು ಇಷ್ಟಪಟ್ಟ ವ್ಯಕ್ತಿ ಯಾರೇ ಆಗಿದ್ದರೂ ಕೂಡ ಅವರು ಸಂಪೂರ್ಣವಾಗಿ ಸರಿಯಾಗಿ ನಿಮ್ಮೊಂದಿಗೆ ಇರುತ್ತಾರೆ ಮತ್ತು ವಶ ಆಗಲು ಸಾಧ್ಯ. ಇದು ತುಂಬ ಶಕ್ತಿಯುತವಾದ ತಂತ್ರ ಅಂತಲೇ ಹೇಳಬಹುದು. ಈ ತಂತ್ರ ನೀವು ಮಾಡುವುದರಿಂದ ಇಷ್ಟಪಟ್ಟವರು ನೀವು ಹೇಳಿದ ಹಾಗೆ ಕೇಳುತ್ತಾರೆ. ಈ ಶಕ್ತಿಶಾಲಿ ಮಂತ್ರ ಯಾವುದು, ಅದನ್ನು ಯಾವಾಗ ಹೇಗೆ ಪಠಣೆ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀವಿ.
ಇನ್ನು ನಾವು
ವಿಚಾರದಲ್ಲಿ ತಿಳಿಸಿರುವ ಹಾಗೆ ನಿಮ್ಮ ಪ್ರೀತಿಯಲ್ಲೇನಾದರೂ ಮನಸ್ತಾಪ ಉಂಟಾಗಿರುವುದು ಅಥವಾ ಗಂಡ ಹೆಂಡತಿ ನಡುವೆ ಜಗಳಗಳು ಉಂಟಾಗಿರುವುದು ಅಥವಾ ನಿಮ್ಮ ಸಂಸಾರದಲ್ಲಿ ಬಿರುಕುಗಳಾಗಿದ್ದರೆ ಅವುಗಳು ಕೂಡ ಈ ತಂತ್ರ ಮಾಡುವುದರ ಮೂಲಕ ಸರಿಯಾಗಿ ಹೋಗುತ್ತದೆ. ಹಾಗೂ ನೀವು ಇಷ್ಟಪಡುವಂತಹ ವ್ಯಕ್ತಿಗಳು ನೀವು ಹೇಳಿದ ಹಾಗೆ ಕೇಳಿಕೊಂಡು ಇರಬೇಕು, ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದಾದರೆ ನೀವು ನಾವು ತಿಳಿಸುವ ಹಾಗೆ ಈ ಮಂತ್ರವನ್ನು 11 ಬಾರಿ ಪಠನೆ ಮಾಡಲೇಬೇಕು. ಮಂತ್ರ ಹೇಳ್ತೀವಿ, ಒಂದು ಬುಕ್ಕಲ್ಲಿ ಅದನ್ನು ಬರೆದಿಟ್ಕೊಂಡು ಪಠನೆ ಮಾಡಿದರೆ ತುಂಬ ಒಳ್ಳೆಯದು, ಒಳಿತಾಗುತ್ತದೆ. ಓಂ ಕುರುಂ ಕಾಮದೇವಾಯ ನಮಃ, ಓಂ ಕುರು ಕಾಮಯಕ್ಷಿಣಿ ನಮಃ, ವಶಂ ಪಟ್ ಸ್ವಾಹ. ಬುಧವಾರ ರಾತ್ರಿ ಸಮಯದಲ್ಲಿ ಈ ಶಕ್ತಿಶಾಲಿಯಾದ ಮಂತ್ರವನ್ನು ಪಠನೆ ಮಾಡಿ. ಕೆಟ್ಟ ಉದ್ದೇಶಗಳಿಗೆ ಬಳಸಬೇಡಿ. ಒಳ್ಳೆಯ ಮನಸ್ಸಿನಿಂದ ಏಕಾಗ್ರತೆಯಿಂದ ಇದನ್ನು ಮಾಡಬೇಕು. ಈ ಮಂತ್ರವನ್ನು ಹೇಳಿ ನೀವು ಸಂಪೂರ್ಣವಾಗಿ ನಿದ್ರೆ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನೀವು ಯಾರನ್ನು ಇಷ್ಟಪಡ್ತೀರೋ ಅವರು ನಿಮ್ಮನ್ನು ಇಷ್ಟಪಡುವಂತೆ ಹಾಗೆ ಆಗುತ್ತದೆ. ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಅವರು ಅರ್ಥ ಮಾಡಿಕೊಂಡು ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನೆಲ್ಲ ಕೇಳುತ್ತಾರೆ, ನಿಮ್ಮನ್ನು ಇಷ್ಟಪಟ್ಟೇ ಪಡುತ್ತಾರೆ.